ಸಂತ ತುಳಸಿದಾಸರು ರಚಿಸಿದ ರಾಮಚರಿತ ಮಾನಸ, ಹನುಮಾನ್ ಚಾಲೀಸ್ ಕೃತಿಗಳು ಭಕ್ತಿರಸ ಪ್ರಧಾನವಾದವು ಎಂದು ಹುಬ್ಬಳ್ಳಿಯ ಶ್ರೀ ಮಾತಾ ಆಶ್ರಮದ ಪೂಜ್ಯ ಮಾತಾಜಿ ಅಮೂಲ್ಯಮಯಿ ತಿಳಿಸಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಸಂತ ತುಳಸಿದಾಸರ ಜಯಂತ್ಯೋತ್ಸವದ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ವಿಶೇಷ ಭಜನೆ ನಡೆಸಿಕೊಟ್ಟ ಅವರು ಆಶೀರ್ವಚನ ನೀಡಿದರು. ತುಳಸಿದಾಸರ ರಚನೆಗಳು ಅತ್ಯಂತ ಅದ್ಭುತವಾಗಿ ಮೂಡಿ ಬಂದಿದ್ದು, ಅವು ನಮ್ಮಲ್ಲಿ ಭಕ್ತಿಯನ್ನು ಹೆಚ್ಚಿಸುತ್ತವೆ. ಆದ್ದರಿಂದ ಅವುಗಳ ನಿತ್ಯ ಪಾರಾಯಣ ಮಾಡಬೇಕು. ಅದರಿಂದ ಮನಃಶಾಂತಿ ಸಿಗುತ್ತದೆ. ಸಾಧಕರಿಗೆ ಸೇವೆಯೇ ಸಾಧನೆಯಾಗಬೇಕು. ವಿಷಯ ವಾಸನೆಗಳಿಂದ ದೂರವಿದ್ದು ಭಗವಂತನ ಸ್ಮರಣೆ ಮಾಡಬೇಕು ಎಂದು ಹೇಳಿದರು. ಸತ್ಸಂಗದ ದಿವ್ಯ ಸಾನ್ನಿಧ್ಯವನ್ನು ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಮತ್ತು ನವಲ್ಗುಂದದ ಶ್ರೀ ಶಾರದೇಶ್ವರಿ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ಅನನ್ಯಮಯಿ ವಹಿಸಿದ್ದರು. ಕಾರ್ಯಕ್ರಮದ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಸಿಎಸ್ ಭಾರತಿ ಚಂದ್ರಶೇಖರ್, ಲಕ್ಷ್ಮೀ ವೆಂಕಟಾಚಲಂ, ನಳಿನಿ, ವಾಸವಿ ಸತ್ಯನಾರಾಯಣ, ಸುನೀತಾ ಗೋಪಾಲಕೃಷ್ಣ, ಮಾಂಕಸ್ ಲಕ್ಷ್ಮಿ, ಪ್ರೇಮಲೀಲಾ ರಾಮಣ್ಣ, ಕವಿತಾ ಗುರುಮೂರ್ತಿ, ವಿಜಯಲಕ್ಷ್ಮಿ, ಯತೀಶ್ ಎಂ ಸಿದ್ದಾಪುರ್, ರಶ್ಮಿ ವಸಂತ್, ಸರಸ್ವತಿ ಪಾಂಡು, ಮಂಜುಳಾ ಉಮೇಶ್, ಚೇತನ್ ಪುಷ್ಪಲತಾ, ಉಷಾ ಶ್ರೀನಿವಾಸ್, ನಾಗರಾಜ್ ಪಾಲಕ್ಕ, ಬೋರಣ್ಣ ಗೀತಾ, ವೆಂಕಟೇಶ್ ರೆಡ್ಡಿ, ಯಶಸ್ವಿ, ಸಂತೋಷ್ ಚನ್ನಕೇಶವ, ವನಜಾಕ್ಷಿ ಮೋಹನ್, ಮಾಣಿಕ್ಯ ಸತ್ಯನಾರಾಯಣ, ರತ್ನಮ್ಮ ಸೇರಿದಂತೆ ಸದ್ಭಕ್ತರು ಹಾಜರಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ವಸ್ತುಗಳಲ್ಲಿ, ವಿಷಯ ಪ್ರಪಂಚದಲ್ಲಿ ನಮ್ಮ ಮನಸ್ಸನ್ನ ಇಟ್ಬಿಟ್ರೆ ಅದು ಬಂಧನಕ್ಕೆ ಕಾರಣ ಆಗ್ತದೆ. ಅದೇ ನೋಡಿ, ಅದು ಆ ಮಹಾತ್ಮರ ಒಂದು ವಿಶೇಷತೆ. ಅದನ್ನ ಅದು ಅವರಿಗೆ ಅರಿವಾಯಿತು, ಹೌದಲ್ಲ ನಾನು ತಪ್ತಾ ಇದ್ದೇನಲ್ಲ, ಇದು ಸತ್ಯ ಅಲ್ಲ, ನಾನು ಹೀಗೆ ಮಾಡ್ಬೇಕಲ್ಲ ಅಂತ ಹೇಳಿ ಅವ್ರು ಮನ್ಸಿಗೆ ತಗೊಂಡ್ರು. ಬೇರೆ ಯಾರಾದ್ರೂ ಆಗಿದ್ರೆ ಇವರೇನೋ ನನ್ ಬೈತಾ ಇದ್ದಾರೆ, ನನ್ ಗೂದಲಿಸ್ತಾ ಇದ್ದಾರೆ ಅಂತ ಹೇಳಿ ಅವ್ರೇನಾದ್ರೂ ಮನಸ್ಸಿಗೆ ತಗೊಂಡೇ ಹೋಗಿದ್ರೆ ಅಲ್ಲಿ ಪರಿವರ್ತನೆ ಸಾಧ್ಯ ಇಲ್ಲ. ನಿಜವಾದ ಒಂದು ವಸ್ತುಸ್ಥಿತಿ ಅರ್ಥ ಮಾಡ್ಕೊಳ್ಳುವಂಥ ಪ್ರಜ್ಞೆ ಅವರಲ್ಲಿತ್ತು, ಅದಕ್ಕೆ ಅವರು ಅಂತ ಮಹಾತ್ಮರಾದರು. ಅದೆಲ್ಲರಿಗೂ ಅಷ್ಟು ಸುಲಭವಾಗಿ ಸಿಗೋದಲ್ಲ. ನಾವು ಹೇಳ್ತೇವೆ ಗಿರೀಶ್ ಚಂದ್ರ ಘೋಷ್ ಆಗ್ಬೋದು, ಎಂತೆಂಥ ಆ ಒಂದು ಆ, ದುಷ್ಟರ ಒಂದು ಉದಾಹರಣೆ ಹೇಗೆ ಪರಿವರ್ತನೆ ಆಗಿ ಸಂತರ ಒಂದು ಸ್ಥಾನಕ್ಕೆ ಏರಿದ್ರು ಅಂತೇಳಿ. ಆದ್ರೆ ಜೊತೆ ಜೊತೆಗೆ ಅವರಲ್ಲಿದ್ದಂಥ ಆ ಶ್ರದ್ಧೆ, ಆ ಪರಿವರ್ತನೆ ಆಗ್ಲಿಕ್ಕೆ ಅವರಲ್ಲಿದ್ದಂಥ ಆ ಒಂದು ಸಾಮರ್ಥ್ಯ, ಆ ಗುಣಗಳನ್ನು ಕೂಡ ನಾವು ಗಮನಿಸ್ಬೇಕು. ಯಾಕೆಂದ್ರೆ ಎಷ್ಟೋ ಸರಿ ನಮಗೆ ನಾವು ತಪ್ತಾ ಇದ್ದೇವೆ, ನಾವೆಲ್ಲಿ ನಮ್ಮ ನಮ್ಮ ಒಂದು ನಡೆನುಡಿ ತಪ್ತಾ ಇದ್ದೇವೆ, ನಾವು ತಪ್ಪಾಗಿ ನಡ್ಕೊಳ್ತಾ ಇದ್ದೇವೆ, ನಮ್ಗೆ ಯಾವ ದಾರಿಲಿ ಹೋಗ್ಬೇಕು ಅಲ್ಲಿ ದಾರಿಲಿ ಹೋಗ್ತಾ ಇಲ್ಲ ಅಂತ ಹೇಳಿ ಅದನ್ನೇ ಅರ್ಥ ಆಗಿಲ್ಲ, ನಾವೇ ಸರಿ ಅಂತ ಅಂದ್ಬಿಟ್ರೆ ಅಲ್ಲಿ ಪರಿವರ್ತನೆಗೆ ಅವಕಾಶ ಇಲ್ಲ.
ಹೇಳ್ತಾರೆ, ಮೊದಲಿಗೆ ಆ ರೋಗಿಗೆ ತನಗೆ ರೋಗ ಬಡ್ಕೊಂಡಿದೆ ಅಂತ ಗೊತ್ತಾಗ್ಬೇಕಂತೆ, ಅಂದ್ರೆ ಡಾಕ್ಟರ್ ಹತ್ರ ಹೋಗ್ತಾನೆ. ರೋಗ ಬಂದಿದ್ದೇ ಗೊತ್ತಾಗ್ಲಿಲ್ಲ ಅಂತಂದ್ರೆ ಅಲ್ಲಿ ಆ ರೋಗದಿಂದ ಪಾರಾಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಆ ಸಂತ ತುಳಸಿದಾಸರ ಒಂದು ಮಹಾತ್ಮೆ ಎಷ್ಟು ಉನ್ನತಿಗೆ ಹೋಗ್ತಾರೆ, ಎಷ್ಟು ಔನ್ನತ್ಯಕ್ಕೆ ತಲುಪುತ್ತಾರೆ ನಾವು ನಾವು ನೋಡ್ತೇವೆ. ಎಷ್ಟು ಅದ್ಭುತವಾದ ರಚನೆಗಳು, ರಾಮಚರಿತ ಮಾನಸ ಆಯಿತು, ಹನುಮಾನ್ ಚಾಲೀಸ ಆಯಿತು, ಅದೆಲ್ಲ ಕೃತಿಗಳು ಅವರ ಭಕ್ತಿ ಅತಿಶಯದಿಂದ ಮೂಡಿ ಬಂದಂಥದ್ದು. ಹೇಗೆ ಅವರೇನು ಹುಟ್ಟಾಯಿಂದನೇ ಸಾಧುವಾಗಿ ಸಂತರಾಗಿ ಹುಟ್ಟಿದ್ದಲ್ಲ, ಆದರೆ ಆ ಮನಸ್ಸನ್ನ, ಆ ಪ್ರೀತಿಸುವ ಮನಸ್ಸು ಮೊದಲಿಂದ ಇತ್ತು, ಅದನ್ನ ಆ ದಿಕ್ಕಿಗೆ ಹರಿಸ್ಬಿಟ್ರು, ಆ ಭಗವತ್ ಪ್ರಾಪ್ತಿಯೆಡೆಗೆ ಅದನ್ನ ಹರಿಸಿದ್ರು. ಹಾಗಾಗಿ ಅಂಥ ಅದ್ಭುತ ಸಂತರಾಗಿ ನಮಗೆ ಇವತ್ತು ಶ್ರೀ ತುಳಸಿದಾಸರು ಸಿಗ್ತಾರೆ. ಆತ್ಮಜ್ಞಾನ ಪ್ರದಾನೇನ ತಸ್ಮೈ ಶ್ರೀ ಗುರವೇ ನಮಃ. ಮನ್ನಾಥ ಶ್ರೀ ಜಗನ್ನಾಥ ಮದ್ಗುರು ಶ್ರೀ ಜಗದ್ಗುರು ಮಮಾತ್ಮಾ ಸರ್ವಭೂತಾತ್ಮಾ ತಸ್ಮೈ ಶ್ರೀ ಗುರವೇ ನಮಃ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ. ದ್ವಂದ್ವಾತೀತಂ ಗಗನಸದೃಶಂ ತತ್ತ್ವಮಸ್ಯಾದಿಲಕ್ಷ್ಯಂ. ಏಕಂ ನಿತ್ಯಂ ವಿಮಲಮಚಲಂ ಸರ್ವಧಿ ಸಾಕ್ಷಿಭೂತಂ. ಏಕಂ ನಿತ್ಯಂ ವಿಮಲಮಚಲಂ. ರಾಧಾ ಕೃಷ್ಣ ಶ್ಯಾಮ ಶಿವ ಕಾಲಿ ಬ್ರಹ್ಮ ವಿಷ್ಣು ಶ್ಯಾಮ ಸೀತಾರಾಮ. ಶಿವ ಕಾಲಿ ಬ್ರಹ್ಮ ವಿಷ್ಣು ಶ್ಯಾಮ ಸೀತಾರಾಮ. ರಾಮಕೃಷ್ಣ ನಾಮ ಶ್ರೀರಾಮಕೃಷ್ಣ ನಾಮ ರಾಮಕೃಷ್ಣ ನಾಮ ಶ್ರೀರಾಮಕೃಷ್ಣ ನಾಮ. ಪ್ರೇಮ ಭರೆ ಮನ ಹೆ ನಾಮ ರಾಮಕೃಷ್ಣ ನಾಮ. ಪ್ರೇಮ ಭರೆ ಮನ ಹೆ ನಾಮ ರಾಮಕೃಷ್ಣ ನಾಮ ಬ್ರಹ್ಮ ಏಕೆ ಜೇನು ಮನರೆ ಗಾವೋ ನಾಮ್, ನಾಮ ಬ್ರಹ್ಮ ಏಕೆ ಜೇನು ಮನರೆ ಗಾವೋ ನಾಮ್, ಜನ್ಮ ಮರಣ ಶಾತಿ ರಾಮಕೃಷ್ಣ ನಾಮ, ನಾಮ ಬ್ರಹ್ಮ ಏಕೆ ಜೇನು ಮನರೆ ಗಾವೋ ನಾಮ್, ಜನ್ಮ ಮರಣ ಶಾತಿ ರಾಮಕೃಷ್ಣ ನಾಮ, ಶ್ರೀರಾಮಕೃಷ್ಣ ನಾಮ, ಶ್ರೀರಾಮಕೃಷ್ಣ ನಾಮ, ರಾಮಕೃಷ್ಣ ನಾಮ, ಶ್ರೀರಾಮಕೃಷ್ಣ ನಾಮ, ಪ್ರೇಮ ಭರೆ ಮನರೆ ಗಾವೋ ರಾಮಕೃಷ್ಣ ನಾಮ, ಪ್ರೇಮ ಭರೆ ಮನರೆ ಗಾವೋ ರಾಮಕೃಷ್ಣ ನಾಮ, ಶ್ರೀರಾಮಕೃಷ್ಣ ನಾಮ, ಶ್ರೀರಾಮಕೃಷ್ಣ ನಾಮ, ರಾಮಕೃಷ್ಣ ನಾಮ, ಶ್ರೀರಾಮಕೃಷ್ಣ ನಾಮ, ರಾಮಕೃಷ್ಣ ನಾಮ, ಶ್ರೀರಾಮಕೃಷ್ಣ. ಹಂಸ ಹಮಾರ ಬಿಠಾವೋ ಜೆ, ಚಿತ್ತ ಹಂಸ ಹಮಾರ ಬಿಠಾವೋ ಜೆ, ಇತನಿ ಬಿನತಿ ರಘುನಂದನ ಸೆ, ದುಃಖ ದ್ವಂದ್ವ ಹಮಾರ ಮಿಟಾವೋ ಜೆ, ಇತನಿ ಬಿನತಿ ರಘುನಂದನ ಸೆ. ತುಳಸಿದಾಸ ಕಹೆ ಕರ ಜೋಡಿ, ತುಳಸಿದಾಸ ಕಹೆ ಕರ ಜೋಡಿ, ಇತನಿ ಬಿನತಿ ರಘುನಂದನ ಸೆ, ದುಃಖ ದ್ವಂದ್ವ ಹಮಾರ ಮಿಟಾವೋ ಜೆ, अपने पद पंकज पिंजर में, अपने पद पंकज पिंजर में, चित हंस हमारा बिठावो जे, चित हंस। ದಕ್ಷಿಣೇಶ್ವರದ ವಿದ್ಯುತ್ ಕೇಂದ್ರದ ಕೋಶಾಗಾರ, ದಕ್ಷಿಣೇಶ್ವರದ ವಿದ್ಯುತ್ ಕೇಂದ್ರದ ಕೋಶಾಗಾರ, ಪೂರ್ವ ಪಶ್ಚಿಮಕ್ಕೆ ತಂತಿಯ ಹಾಯಿಸಿ ಕೊಟ್ಟನು ಬೆಳಕಿನ ಆಹಾರ. ದಕ್ಷಿಣೇಶ್ವರದ ವಿದ್ಯುತ್ ಕೇಂದ್ರ.
ಕೋಶಾಗಾರ. ಪೂರ್ವ ಪಶ್ಚಿಮಕ್ಕೆ ತಂತಿಯ ಹಾಯಿಸಿ ಕೊಟ್ಟನು ಬೆಳಕಿನ ಆಹಾರ. ಕೊಲಂಬೋದಿಂದ ಮೋರದ ತನಕ ಇವನದ ಮಿಂಚಿನ ತೇರು. ಕೊಲಂಬೋದಿಂದ ಮೋರದ ತನಕ ಇವನದ ಮಿಂಚಿನ ತೇರು. ಇವ ನಡೆಗಳ ನುಡಿಗಳ ಸ್ಪರ್ಶಕ್ಕೆ ಜಗ್ಗನೆ ಹತ್ತದೆ ಈತವರಾರು. ಇವ ನಡೆಗಳ ನುಡಿಗಳ ಸ್ಪರ್ಶಕ್ಕೆ ಜಗ್ಗನೆ ಹತ್ತದೆ ಈತವರಾರು. ಓ ಬಂದ ಶ್ರೀ ಗುರು ವಿವೇಕಾನಂದ, ಓ ಬಂದ ಶ್ರೀ ಗುರು ವಿವೇಕಾನಂದ.
ಪುರಾಣ ಪುರುಷ ಪಾಂಡುರಂಗ, ಪುಣ್ಯ ಶ್ಲೋಕ ಪಾಂಡುರಂಗ.
ಪುರಾಣ ಪುರುಷ ಪಾಂಡುರಂಗ, ಪುಣ್ಯ ಶ್ಲೋಕ ಪಾಂಡುರಂಗ. ರಂಗ.
ತಂದೆ ತಾಯಿಯು ಪಾಂಡುರಂಗ, ಬಂಧು ಬಳಗವು ಪಾಂಡುರಂಗ.
ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ.
ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ.
ಭಕ್ತಿಯ ಕರುಣಿಸು ಪಾಂಡುರಂಗ.